ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತೀರಾ? ಬಟರ್ ನಾನ್ ಮತ್ತೆ ಪನ್ನೀರ್ ಮಟರ್ ಮಸಾಲ ಕಣ್ರಿ. ಹೋಟೆಲೆಲ್ಲ ತಿಂದಿರ್ತೀವಿ, ಡಾಬಾದಲ್ಲೂ ತಿಂದಿರ್ತೀವಿ. ಮತ್ತೆ ಕಿತ್ತಡ ಮನೆಯಲ್ಲಿ ಹೇಗ್ ಮಾಡೋದು, ಏನೇನೆಲ್ಲ ಸಾಮಗ್ರಿಗಳು ಬೇಕು ಎಲ್ಲವನ್ನು ಕೂಡ ನೋಡೋಣ ಒಂದೊಂದಾಗಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಕೊನೆಯಲ್ಲಿ ಇಷ್ಟವಾದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿಕೊಳ್ಳಿ, ಓಕೆನಾ? ಮತ್ತೆ ಕಿತ್ತಡ ಬನ್ನಿ, ಹೇಗೆ ಮಾಡೋದು ಎಲ್ಲ ಪ್ರೊಸೀಜರ್ ನೋಡೋಣ. ಫಸ್ಟ್ ನಾವು ಬಟಾಣಿನ, ಒಣೆ ಬಟಾಣಿನ ಬೇಯಿಸ್ಕೊಳ್ಬೇಕು. ಇದು ಒಂದು 5 ವಿಷಲ್ ಆಗ್ಬೇಕು. ಇದು 5 ವಿಷಲ್ ಆಗ್ತಾ ಇರ್ಲಿ. ಅಷ್ಟ್ರೊಳಗೆ ನಾವು ಬಟರ್ ನಾನ್ ಮಾಡಕ್ಕೆ ನಾವು ಡೋನ ಪ್ರಿಪೇರ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ 2 ಬೌಲ್ನಷ್ಟು ಮೈದಾ ಹಿಟ್ಟನ್ನ ಒಂದು ಕಂಟೈನರ್ಗೆ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಅದಾದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾವನ್ನ ಹಾಕೊಳ್ತಾ ಇದೀವಿ. ನಂತರ 1/4 ಟೇಬಲ್ ಸ್ಪೂನ್ ಅಷ್ಟು ಅಡಿಗೆ ಸೋಡಾವನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದೀವಿ. ಮತ್ತೆ 1 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದೀವಿ. ಅದಾದ್ಮೇಲೆ ಮೊಸರನ್ನ 2 ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಹಾಕೊಳ್ತಾ ಇದೀವಿ. ಇದನ್ನ ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ಕೊಂಡು ನಾವು ಹಾಲನ್ನ ಮಿಕ್ಸ್ ಮಾಡ್ಕೊಳ್ತಾ ಇದೀವಿ ಸ್ನೇಹಿತರೆ. ನೋಡಿ, ಸ್ವಲ್ಪನೇ ಹಾಲು ಹಾಕೊಂಡು ಹಿಟ್ಟನ್ನ ನಾವು ಈ ತರ ಮಿಕ್ಸ್ ಮಾಡ್ಕೋಬೇಕು. ಈ ತರ ಹದದಲ್ಲಿ ನಾವು ಹಿಟ್ಟನ್ನ ತುಂಬಾ ತೆಳ್ಳಗಿರ್ಬಾರ್ದು, ತುಂಬಾ ಗಟ್ಟಿನೂ ಇರಬಾರ್ದು. ಚಪಾತಿ ಅದಕ್ಕಿಂತ ಸ್ವಲ್ಪ ಸ್ಮೂತ್ ಇದ್ರೆ ಓಕೆ, ಅಂದ್ರೆ ಉದ್ದಕ್ಕೆಲ್ಲ ಬರ್ಬೇಕು. ಅದಕ್ಕೋಸ್ಕರ ಈ ತರ ನಾವು ಡೋನ ಪ್ರಿಪೇರ್ ಮಾಡ್ಕೊಂಡು, ಟೈಮ್ ಇತ್ತು ಅಂದ್ರೆ 2 ಅವರ್ ಇರ್ಲಿ, ಇಲ್ಲಾಂದ್ರೆ 1 ಅವರ್ ಇಟ್ಬೋದು. ಈಗ ಈ ಕಡೆ ವಿಷಲು ಆಯ್ತು.
ಬೇಕಾಗುವ ಸಾಮಗ್ರಿಗಳು: 2 ಟೊಮೊಟೊ ಹಣ್ಣನ್ನ ಹೆಚ್ಕೊಂಡಿದ್ದೀವಿ, ಇಲ್ಲಿ 3 ಈರುಳ್ಳಿನ ಹೆಚ್ಕೊಂಡಿದ್ದೀವಿ, 1 ಇಂಚಿಯಷ್ಟು ಶುಂಠಿನ ತೊಗೊಂಡಿದ್ವಿ, ಒಂದು 10 ಬೆಳ್ಳುಳ್ಳಿನ ಬೇಳೆ ಮಾಡ್ಕೊಂಡಿದ್ದೀವಿ, ಆಮೇಲೆ 15 ಗೋಡಂಬಿ, 1 ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀವಿ. ಅದಾದ ನಂತರ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ವಿ, 1 ಚಮಚ ಖಾರದ ಪುಡಿ, 1 ಚಮಚ ಮನೆಯಲ್ಲೇ ಮಾಡಿದಂಥ ಮಸಾಲ, 1 ಚಮಚ ಗರಂ ಮಸಾಲ, 1 ಚಮಚದಷ್ಟು ಮನೆಯಲ್ಲೇ ತಯಾರಿಸಿದ ಬೆಣ್ಣೆ ತೊಗೊಂಡಿದ್ದೀವಿ. ಅದಾದಮೇಲೆ ನಾವಿಲ್ಲಿ 2 ಪ್ಯಾಕೆಟ್ ರೆಡಿಮೇಡ್ ಪನ್ನೀರ್ನ ತೊಗೊಂಡಿದ್ದೀವಿ ಸ್ನೇಹಿತರೆ. ಅದಾದಮೇಲೆ ನಾವಿಲ್ಲಿ 1 ಲೋಟದಷ್ಟು ಎಣ್ಣೆ ತೊಗೊಂಡಿದ್ದೀವಿ, ಕರ್ಬೇವು ಸೊಪ್ಪು 2 ಎಸಳು, ಮತ್ತು 1 ಚಮಚ ಸಾಸಿವೆ, 1 ಕಟ್ ಕೊತ್ತಂಬರಿ, ಮತ್ತು 1 ಜಾಮೂನ್ ಬಟ್ಲಷ್ಟು ನಾವು ಬಟಾಣಿನ ಬೇಯಿಸ್ಕೊಂಡಿದ್ದೀವಿ. ನೋಡ್ಕೊಂಡ್ರ, ಇದಿಷ್ಟು ನಮಗೆ ಬೇಕಾಗುವ ಸಾಮಗ್ರಿಗಳು ಸ್ನೇಹಿತರೆ. ಪನ್ನೀರ್ ಬಟರ್ ಮಸಾಲಾನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೀಡಿಯಂ ಫ್ಲೇಮಲ್ಲಿ ನಾವು ಈಗ ಗ್ಯಾಸ್ನ ಹಚ್ಕೊಂಡು ಎಣ್ಣೆನ ಹಾಕೊಳ್ಳೋಣ. 2 ಸ್ಪೂನಷ್ಟು ಎಣ್ಣೆ ತಗೊಳ್ತಾ ಇದ್ದೀವಿ ನಾವು ಇಲ್ಲಿ.
ಎಣ್ಣೆ ಸ್ವಲ್ಪ ಕಾದ್ಮೇಲೆ ನಾವು ಹೆಚ್ಚಿದಂತ ಈರುಳ್ಳಿನ ಹಾಕೊಳ್ಳೋಣ. ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಏನಕ್ಕೆ ನಾವೆಲ್ಲ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೇವೆ ಅಂತ ಅಂದ್ರೆ, ಆಮೇಲೆ ತೋರಿಸ್ತೀವಿ ಯಾಕೆ ಅಂತೇಳಿ. ಮೊದಲಿಗೆ ಇದನ್ನ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡ್ಬೋದು, ಈ ಥರ ಫ್ರೈ ಆದ ಮೇಲೆ ನಾವು ಹೆಚ್ಚಿದಂಥ ಟೊಮೆಟೊ ಹಣ್ಣನ್ನು ಕೂಡ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಸ್ವಲ್ಪ ಫ್ರೈ ಮಾಡೋಣ, ಒಂದೊಂದು ನಿಮಿಷ ಫ್ರೈ ಮಾಡೋಣ. ಯಾಕಂದರೆ ಟೈಮ್ ಇತ್ತು ಅಂದರೆ ನಾವು ಫ್ರೈ ಮಾಡ್ಬೋದು, ಟೈಮ್ ಇಲ್ಲ ಅಂದರೆ ಒಂದೊಂದು ನಿಮಿಷ ಹಾಕಿ ಫ್ರೈ ಮಾಡ್ಕೊಳ್ತಾ ಹೋಗ್ಬೇಕು. ನೋಡಿ, ನಾವೀಗ ಗೋಡಂಬಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ನಾವೀಗ ಹುರ್ಗಡ್ಲೆನ ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋಣ. ನಾನು ಆವಾಗಲೇ ಹೇಳಿದಂಗೆ ನಿಮ್ಮ ಹತ್ರ ಟೈಮ್ ಇತ್ತು ಅಂದರೆ ವೆಯ್ಟ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೋಬೋದು. ಇಲ್ಲ ಅರ್ಜೆಂಟಲ್ಲಿ ಮಾಡಬೇಕು ಅಂದರೆ ಈ ಥರನೂ ಮಾಡ್ಬೋದು ಸ್ನೇಹಿತರೆ. ಆಮೇಲೆ ನಾವು ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸಿರೋಂಥ ಬಟಾಣಿನ ಹಾಕೊಳ್ತಾ ಇದ್ದೀವಿ ಒಂದು ಹಿಡಿಯಷ್ಟು. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗಷ್ಟೇ ಫ್ರೈ ಮಾಡಿದಂಥ ಪ್ಯಾನಲ್ಲಿ ಮತ್ತೆ ನಾವು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು 1 ಸ್ಪೂನಷ್ಟು ಬೆಣ್ಣೆನ ಹಾಕೊಳ್ಳೋಣ ಸ್ನೇಹಿತರೆ. ಬೆಣ್ಣೆ ಎಣ್ಣೆ ಚೆನ್ನಾಗಿ ಕಾದು ಕರಗಿದ ಮೇಲೆ ನಾವು 1 ಸ್ಪೂನಷ್ಟು ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಚಟಪಟ ಅಂದಮೇಲೆ 2 ಎಸಲಷ್ಟು ಕರಿಬೇವು ಸೊಪ್ಪು ಹಾಕ್ಕೊಂಡು ಇದು ಕೂಡ ಚಟಪಟ ಚಟಪಟ ಅಂದಮೇಲೆ ಏನು ಇವಾಗ ತಾನೇ ಮಿಕ್ಸಿ ರುಬ್ಕೊಂಡಲ್ಲ ಮಸಾಲ ಪದಾರ್ಥ ಅದನ್ನು ಕೂಡ ನಾವು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೋಡ್ಬೋದು. ಚೆನ್ನಾಗಿ ಇದು ಫ್ರೈ ಆದಮೇಲೆ ಮಿಕ್ಸಿ ಜಾರ್ನ ತೊಳೆದು ಈ ನೀರನ್ನು ಕೂಡ ಹಾಕೊಳ್ಳೋಣ ಸ್ನೇಹಿತರೆ. ಚೆನ್ನಾಗಿ ಕುಲುಕಿಸ್ಕೊಂಡು ಈ ನೀರನ್ನು ಕೂಡ ಅದಕ್ಕೆ ನೋಡಿಕೊಂಡು ನಾವು ಹಾಕೊಳ್ಳೋಣ. ತುಂಬ ತೆಳ್ಳಗೂ ಮಾಡ್ಕೋಬಾರ್ದು, ತುಂಬ ಗಟ್ಟಿ ಅಂತೂ ಇರಬಾರ್ದು, ಮೀಡಿಯಮ್ ಆಗಿ ಮಾಡ್ಕೊಳ್ಳೋಣ, ಓಕೆನಾ. ಇದು ಚೆನ್ನಾಗಿ ಇದು ಸ್ವಲ್ಪ ಮಿಕ್ಸ್ ಮಾಡಾದ್ಮೇಲೆ ನಾವೇನು ಬೇಯಿಸ್ಕೊಂಡಿದ್ವಲ್ಲ ಒಣ ಬಟಾಣಿ ಅದನ್ನ ಹಾಕೊಳ್ಳೋಣ ಸ್ನೇಹಿತರೆ. ನೋಡಿ, ನೀವು ಮಿಕ್ಸಿ ಜಾರ್ಗೆ ಬೇಯಿಸಿರೋಂಥ ಬಟಾಣಿ ಹಾಕಿ ರುಬ್ಕೊಂಡ್ರೆ ಥಿಕ್ನೆಸ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಮತ್ತೆ ಖಾರದ ಪುಡಿನ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ವಿ. ಆಮೇಲೆ ಗರಂ ಮಸಾಲ, ಹೋಮ್ ಮೇಡ್ ಮಸಾಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಖಾರ ಜಾಸ್ತಿ ತಿಂತೀರಾ ಅಂತ ಅಂದ್ರೆ ನೀವು 2 ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿನ ಹಾಕೊಳ್ಳಿ. ನಿಮ್ಮ ಖಾರದ ಪುಡಿ ಯಾವ ಥರ ಇದೆ ಅದ್ರ ಮೇಲೆ ಡಿಪೆಂಡ್ ಆಯ್ತಾ. ಆಮೇಲೆ ಹೆಚ್ಚಿದಂಥ ಪನ್ನೀರನ್ನ ನೋಡಿ, ನಾವು ಚೌಕ ಚೌಕ ಶೇಪಲ್ಲಿ ಹೆಚ್ಕೊಂಡಿದೀವಿ, ಚಿಕ್ಕ ಚಿಕ್ಕ ಶೇಪಲ್ಲಿ. ನೀವು ಇನ್ನೂ ಚಿಕ್ಕದಾಗಬೇಕು ಇಲ್ಲ ಇನ್ನೂ ದೊಡ್ಡದಾಗಬೇಕು ಅಂದ್ರೆ ನಿಮ್ಗೆ ಯಾವ ಥರ ಕನ್ವೀನಿಯೆಂಟ್ ಆಗಿರುತ್ತೋ ಆ ಥರ ನೀವು ಮಾಡ್ಕೋಬೋದು ಸ್ನೇಹಿತರೆ. ಆಮೇಲೆ ಇದನ್ನ ಕೂಡ ನಾವು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಒಂದು ಕುದೆ ಕುದಿಸ್ಕೊಳ್ಳೋಣ. ಫ್ರೈ ಮಾಡಿ ಕೂಡ ಹಾಕ್ಬೋದು, ಬಟ್ ಅದು ಸಾಫ್ಟ್ ಸ್ಪಂಜಿಗೆ ಬರಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಯಮ್ಮಿಯಾಗೂ ಇರುತ್ತೆ. ನೋಡ್ಬೋದು ನೀವೀಗ ಪನ್ನೀರ್ ಮಟರ್ ಮಸಾಲ ಇನ್ನೇನೋ ತಯಾರಾಗೇ ಹೋಯ್ತು. ಇನ್ನೇನು ಕುದೀತದೆ, ಬೆಂದಾಯ್ತು ಎಲ್ಲ ಚೆನ್ನಾಗಿ ಅಂತ ಅಂದಮೇಲೆ ಕೊನೆಯದಾಗಿ ಫೈನಲಿ ಕೊತ್ತಂಬರಿ ಸೊಪ್ಪಿನ ಗಾರ್ನಿಷ್ ಮಾಡಿ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕು ಸ್ನೇಹಿತರೆ. ಪನ್ನೀರ್ ಮಟರ್ ಆಯಿತು. ಈಗ ಬಟರ್ ರೊಟ್ಟಿ ಹೇಗೆ ಮಾಡೋದಂತ ನೋಡ್ಕೊಂಡು ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಿಯಾಗಿ ಹಿಟ್ಟು ನೆಂದಿದೆ ಅಂತ ಹೇಳಿ. ಈಗ ನಾವು ಇದನ್ನ ಚೆನ್ನಾಗಿ ಈ ತರ ಸೆಟ್ ಮಾಡ್ಕೊಳ್ಬೇಕು, ಒಡ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ಆವಾಗ ಉದ್ದಕ್ಕೆ ಚೆನ್ನಾಗತ್ತೆ. ಅದಕ್ಕೋಸ್ಕರನೇ ಇದು ಮೈದಾ ಹಿಟ್ಟಾಗಿರೋದ್ರಿಂದ ಯಾವುದೇ ಹಿಟ್ಟಾದ್ರೂ ಅಷ್ಟೇ ಕಲಸಿ ಸ್ವಲ್ಪ ಹೊತ್ತು ಆದ್ಮೇಲೆ ಈ ತರ ನಾವು ನಾದ್ಕೊಂಡ್ರೆ ಸಖತ್ತಾಗಿ ಚೆನ್ನಾಗಿ ಉದ್ದಕ್ಕೆ ಈಸಿಯಾಗೂ ಆಗುತ್ತೆ. ಈ ತರ ನೀಟಾಗಿ ನಾವು ಉತ್ಕೋಬೇಕು ಸ್ನೇಹಿತರೆ. ನಿಮಗೆ ಉದ್ದಕ್ಕೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಎಣ್ಣೆ ಕವರಲ್ಲಿ ಊದ್ಬೋದು, ಇಲ್ಲ ಅಂದ್ರೆ ನೀವು ಸ್ವಲ್ಪ ಹಿಟ್ಟು ಹಚ್ಕೊಂಡು ಕೂಡ ನೀವು ಊದ್ಬೋದು ಸ್ನೇಹಿತರೆ. ಈಗ ನೀವು ನೀಟಾಗಿ ಏನ್ ಮಾಡಿ ಒಂದೊಂದೇ ಒಂದೊಂದೇ ಉಂಡೆ ಮಾಡಿ ಇಟ್ಕೊಂಡಿರಿ. ಆಮೇಲೆ ಒಂದೊಂದೇ ಉದ್ದಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲ ಒಮ್ಮೆಲೆ ಮಾಡ್ತೀನಿ ಅಂದ್ರೆ ಒಮ್ಮೆಲೆ ಮಾಡಿ, ಇಲ್ಲ ಒಂದೊಂದೇ ನಾನು ಉಳ್ಳೆ ತಗೊಂಡು ಮಾಡ್ತೀನಿ ಅಂದ್ರೆ ಹಂಗೂ ಮಾಡಿ. ಈಗ ಒಂದು ಉಳ್ಳೆ ತಗೊಂಡು ನೋಡಿ ಸ್ವಲ್ಪ ನಾವು ಮೈದಾ ಹಿಟ್ಟನ್ನೇ ಹಚ್ಕೊಂಡು ಉತ್ತಾ ಇದ್ವಿ ಸ್ನೇಹಿತರೆ. ಉದ್ದ ಶೇಪಲ್ಲಿ ಉತ್ಕೊಳ್ಬೇಕು ಬಟರ್ ನಾನಿಗೆ, ನಿಮಗೆ ಆವಾಗ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಈ ತರ ಶೇಪಲ್ಲಿ ನಾವು ಉದ್ದಾದ ಮೇಲೆ ಬಿಳಿ ಎಳ್ಳಿರುತ್ತಲ್ವಾ, ಬಿಳಿ ಎಳ್ಳನ್ನ ಮೇಲ್ಗಡೆ ಗಾರ್ನಿಷ್ ಮಾಡಿಕೊಂಡು ಮತ್ತೆ ಇದನ್ನ ಕೊಳಪೆಯಲ್ಲಿ ಲಟ್ಟಣಿಗೆ ಅಂತೀರ ನಿಮ್ ಕಡೆ, ಅದರಲ್ಲಿ ಈ ತರ ಪ್ರೆಸ್ ಮಾಡ್ಬೇಕು. ಮತ್ತೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು ನೋಡ್ಬೋದು, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಇನ್ನೂ ಚಿಕ್ಕ ಬೇಕಂದ್ರೆ ಅದಕ್ಕಿಂತ ಚಿಕ್ಕದಾಗಿ ಕೂಡ ಹೆಚ್ಕೊಂಡು ಮೇಲ್ಗಡೆ ಈ ತರ ಉದುರಿಸ್ಕೊಂಡು ಮತ್ತೆ ನಾವು ಲಟ್ಟಣಿಗೆ ಸಹಾಯದಿಂದ ಈ ತರ ಪ್ರೆಸ್ ಮಾಡಿದ್ರೆ ನೀಟಾಗಿ ಹತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈಗ ಬಿಡಿಸ್ಕೊಳ್ಳೋಣ ಮಣೆಯಿಂದ ನೀಟಾಗಿ ಬಿಡಿಸ್ಕೊಂಡು ಆದ್ಮೇಲೆ ನೋಡುವ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಬಿಡಿಸ್ಕೊಂಡು ಆದ್ಮೇಲೆ ನಾವು ಇದಕ್ಕೆ ಕೆಳಮುಖ ನೀರ್ ಹಚ್ಚೋಣ, ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ನೋಡ್ಬೋದು ನೀವಿಲ್ಲಿ. ನಿಮ್ಮನೇಲಿ ಕೆಂಡ ಇದೆ ಅಂತ ಹೇಳಿದ್ರೆ ನೀವು ಪಾತ್ರೆಯಲ್ಲೂ ಕೂಡ ಈ ತರ ಮಾಡ್ಬೋದು ಹಚ್ಚಿ. ನಾವು ಈಗ ತವದಲ್ಲಿ ಮಾಡ್ತಾ ಇದೀವಿ, ನೋಡ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸಖತ್ತಾಗಿ ಎಮ್ಮೆಯಾಗಿ ಕಾಣ್ತಾ ಇದೆ ಅಲ್ವಾ. ಅದಾದ್ಮೇಲೆ ಅದು ಅಷ್ಟರೊಳಗೆ ಬೇಯ್ತಾ ಇರಲಿ. ಈ ಕಡೆ ನಾವು ಮತ್ತೊಂದು ಬಟರ್ ನಾನ್ಗೆ ಎಲೆನ ಉತ್ಕೊಳ್ಳೋಣ ಬನ್ನಿ. ನೋಡ್ಬೋದು ನೀವಿಲ್ಲಿ. ಮತ್ತೆ ಹಿಟ್ಟು ಹಚ್ಕೊಂಡು ನೀವು ಮತ್ತೆ ಶೇಪಲ್ಲೇ ನಾವು ಈ ತರ ಉದ್ದ ಶೇಪಲ್ಲಿ ಬಟರ್ ನಾನಿಗೆ ಉತ್ಕೊಳ್ಬೇಕು. ಕೆಳಮುಖ ಬೇದೆ ಹೋಯ್ತು, ಮೇಲ್ಮುಖಕ್ಕೆ ತಿರುಗಿಸಿ ಮನೇಲೆ ಮಾಡಿರಂಥ ಬೆಣ್ಣೆನ ಕೂಡ ನಾವು ಇದಕ್ಕೆ ಹಚ್ಕೊಳ್ಳೋಣ. ಮನೇಲಿ ಬೆಣ್ಣೆ ಇಲ್ಲ ಅಂದ್ರೆ ಏನು, ಹೊರಗಡೆ ತಗೊಂಡು ಕೂಡ ಮಾಡ್ಕೋಬೋದು, ಇದ್ರೆ ತುಂಬಾ ಈಸಿ ಆಗುತ್ತೆ ಅಷ್ಟೇ. ಮತ್ತೆ ಈ ತರ ನಾವು ಬಿಳಿ ಎಳ್ಳನ್ನ ಹಾಕೊಳ್ಳೋಣ. ಬಿಳಿ ಎಳ್ಳು ಇಲ್ಲ ಅಂದ್ರೆ ಕಪ್ಪು ಎಳ್ಳನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದಾದ್ಮೇಲೆ ನಾವು ಲಟ್ಟಣಿಗೆ ಸಹಾಯದಿಂದ ಇದನ್ನ ಪ್ರೆಸ್ ಮಾಡ್ಬೋದು. ಮತ್ತೆ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಮ್ಮೆಲೆ ಕೂಡ ನಾವು ಲಟ್ಟಣಿಗೆ ಸಹಾಯದಿಂದ ಮೇಲೆ ಉದ್ದಿದ್ರೆ ನೀಟಾಗಿ ಅಂಟುತ್ತೆ, ಆವಾಗ ಕೆಳಗೆ ಉದ್ರಲ್ಲ. ಅದಕ್ಕೋಸ್ಕರ ನಾವು ಲಟ್ಟಣಿಗೆ ಸಹಾಯದಿಂದ ಈ ತರ ಮೇಲ್ಗಡೆ ಮತ್ತೊಂದು ಸತಿ ಉದ್ಬೇಕು ಸ್ನೇಹಿತರೆ.
ಇದು ಕೂಡ ಬೇಯಲು ಸಿದ್ಧ ಆಯಿತು. ಈ ಕಡೆ ಇದು ಕೂಡ ಬೆಂದ ಹಾಗೇ ಹೋಯ್ತು. ಒಂದ್ ಮುಖಕ್ಕೆ ನಾವು ಬಟರ್ನ ಹಚ್ಚಿದ್ವಿ, ಮತ್ತೊಂದು ಮುಖಕ್ಕೆ ಬಟರ್ನ ಹಚ್ಚೋಣ ಸ್ನೇಹಿತರೆ. ಆವಾಗ ಸೂಪರ್ ಆಗಿ ಸಾಫ್ಟಿಯಾಗಿ ಬರುತ್ತೆ ಬಟರ್ ನಾನ್. ಅದಕ್ಕೋಸ್ಕರ ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತೆ ಇದಕ್ಕೂ ಕೂಡ ಕೆಳಮುಖಕ್ಕೆ ಸ್ವಲ್ಪ ನೀರನ್ನ ಹಚ್ಚಿ ಇದನ್ನು ಕೂಡ ನಾವು ಬೇಯಲು ಬಿಡೋಣ ಸ್ನೇಹಿತರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿ ಕಾಣ್ತಾ ಇದೆ. ತುಂಬಾ ಕ್ಲಾರಿಟಿಯಿಂದ ಕಾಣ್ತಾ ಇದೆ ಇವತ್ತು ಕ್ಯಾಮ್ರಾ, ಏನೋ ಸೂಪರ್ ಆಗಿ ಬರ್ತಾ ಇದೆ ನೋಡ್ಬೋದು ನೀವಿಲ್ಲಿ. ಮತ್ತೆ ಇದಕ್ಕೆ ಕೂಡ ನೀವು ಎರಡು ಮುಖಕ್ಕೆ ಬೆಂದ ಮೇಲೆ ಬಟರ್ನ ಸವರಿದ್ರೆ ಹಾಗೆ ಹೋಯ್ತು ಸ್ನೇಹಿತರೆ. ನೋಡ್ಬೋದು ಎಷ್ಟು ಸಖತ್ತಾಗಿ ಯಮ್ಮಿಯಾಗಿ ಕಾಣಿಸ್ತಾ ಇದೆ. ಈಗ ಪನ್ನೀರು ಮಟರ್ ವಿತ್ ಬಟರ್ ನಾನ್ ಜೊತೆಗೆ ಸವಿಲು ಸಿದ್ಧವಾಗಿದೆ ಸ್ನೇಹಿತರೆ. ಇದು ನಾವು ಪನ್ನೀರು ಮಟರ್ ವಿತ್ ಬಟರ್ ಅಂತಾನೂ ಕರಿಬೋದು. ನೋಡ್ಬೋದು ನಾವು ಬೆಣ್ಣೆನೂ ಯೂಸ್ ಮಾಡಿದೀವಿ, ಆಮೇಲೆ ಬಟರ್ ನಾನ್ಗೂ ಕೂಡ ಬಟರ್ನ ಯೂಸ್ ಮಾಡಿದೀವಿ. ಎಷ್ಟು ಸಖತ್ತಾಗಿ ಯಮ್ಮಿಯಾಗಿದೆ ಗೊತ್ತಾ. ಮತ್ತೆ ತಡ ನೀವು ಕೂಡ ಮನೆಯಲ್ಲಿ ವಿತ್ ಪೇಷನ್ಸ್ ಇಂದ ಮಾಡ್ಕೊಳ್ಳಿ, ತಿನ್ನಿ. ಈ ರೆಸಿಪಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ, ಓಕೆನಾ? ನಾ ಮಾಡಿರೋಂಥ ರೆಸಿಪಿ ಇದಂತೂ ತುಂಬಾನೇ ಯಮ್ಮಿಯಾಗಿ ಬಂದಿತ್ತು ನಿಜವಾಗ್ಲೂ. ಮತ್ತೆ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಬರುತ್ತೇನೆ. ಅಲ್ಲಿವರೆಗೂ keep supporting guys. Thank you, bye, take care.